ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ನಮಗೆ ಒಬ್ಬರು ತೆಂಗಿನಕಾಯಿಯ ತಿರುಳನ್ನು ಕೊಟ್ಟಿದ್ದಾರೆ. ತೆಂಗಿನಕಾಯಿ ಬೊಂಡು ಅಂತ ಹೇಳ್ತಾರಲ್ಲ, ಅದರಿಂದ ಏನೆಲ್ಲ ಮಾಡ್ತಾರೆ ಅಂತೇಳಿ ನಮಗೆ ತೋರಿಸ್ತೇನೆ, ಬನ್ನಿ ನೋಡೋಣ. ಈ ಮೊಳಕೆ ಬಂದ ತೆಂಗಿನಕಾಯಿಯ ತಿರುಳು ತಿನ್ನಲು ತುಂಬ ರುಚಿಯಾಗಿರ್ತದೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಿಶಕ್ತಿ ಇರುವವರೆಲ್ಲ ಇದನ್ನು ತಿಂದರೆ ತುಂಬ ಒಳ್ಳೆಯದು. ಈ ಟೈಮಲ್ಲಿ ಎಲ್ಲ ಕಡೆಯೂ ತೆಂಗಿನಕಾಯಿ ಒಡೆಯುವ ಸಮಯ, ಎಲ್ಲರ ಮನೆಯಲ್ಲಿ ಹೆಚ್ಚಾಗಿರ್ತದೆ ಇದು. ಇದು ಬರೀ ಹೀಗೆ ತಿಂದರೆ, ಜಾಸ್ತಿ ತಿಂದರೆ ಇದು ಅಜೀರ್ಣವಾಗುವುದು. ಆದ ಕಾರಣ ಇದರಿಂದ ಏನೆಲ್ಲ ತಿಂಡಿ ಮಾಡ್ತೇವೆ ಅಂತೇಳಿ ನೋಡೋಣ. ಇದು ಇಡಿಯಾದ ತಿರುಳನ್ನು ಮಾತ್ರ ತೊಳೆಯಬಹುದು, ಇಲ್ಲದಿದ್ದರೆ ಸ್ಪಂಜ್ ಥರ ಇರ್ತದೆ, ಎಲ್ಲ ನೀರು ಹೀರಿಕೊಳ್ತದೆ. ಆದ್ದರಿಂದ ಇದನ್ನು ಜಾಗ್ರತೆಯಾಗಿ ತೊಳೆಯೋದು ಒಳ್ಳೆಯದು. ಇದು ತೊಳೆಯದೆ ಹೀಗೆ ಹಾಕ್ಬೋದು, ಯಾಕೆಂದರೆ ಇದರಲ್ಲಿ ಸ್ವಲ್ಪ ತೆಂಗಿನಕಾಯಿಯ ಕಸ ಎಲ್ಲ ಇರ್ತದೆ. ಆದ ಕಾರಣ ನಾನು ಅದನ್ನು ತೊಳೆಯುತ್ತಾ ಇದ್ದೇನೆ. ಈ ತೆಂಗಿನಕಾಯಿಯ ಬೊಂಡಿನಿಂದ ದೋಸೆಯನ್ನು ಮಾಡ್ತಾರೆ. ಹಾಗೆ ಹಲ್ವ ಕೂಡ ಸ್ವಲ್ಪ ಮಾಡಿ ನೋಡಿದೆ ನಾನು, ತುಂಬ ರುಚಿಯಾಗಿದೆ. ಮತ್ತು ಒಡೆದ ತೆಂಗಿನಕಾಯಿಯ ನೀರಿನಿಂದ ಸ್ವಲ್ಪ ಸಕ್ಕರೆ ಹಾಕಿಟ್ಟು ದೋಸೆಯನ್ನು ಮಾಡಿದ್ದೇನೆ, ಅದು ಕೂಡ ತುಂಬ ರುಚಿಯಾಗಿದೆ. ಮೊದಲಿಗೆ ಅದರ ತಿರುಳಿಂದ ದೋಸೆ ಮಾಡ್ತಾ ಇದ್ದೇನೆ, ಅದನ್ನು ತೋರಿಸ್ತಾ ಇದ್ದೇನೆ. 3 ಗ್ಲಾಸ್ ಬೆಳ್ತಿಗೆ ಅಕ್ಕಿಗೆ ಒಂದು ಅರ್ಧ ಚಮಚದಷ್ಟು ಮೆಂತ್ಯವನ್ನು ಹಾಕಿ ನೀರಿನಲ್ಲಿ ನೆನೆಯಲಿಡಿ. ನಂತರ ಒಂದು 4 ತಿರುಳನ್ನು, ಇಂಥದ್ದೇ 4 ತಿರುಳನ್ನು ಕಟ್ ಮಾಡಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡುವುದು. ಇದನ್ನು ಸಣ್ಣದಾಗಿ ಕಟ್ ಮಾಡಿದರೆ ಬೇಗನೆ ಕಡಿಲಿಕ್ಕೆ ಸುಲಭ ಆಗ್ತದೆ. ಮೊದಲಿಗೆ ತೆಂಗಿನ ತಿರುಳನ್ನು ಹಾಕ್ತಾ ಇದ್ದೇನೆ. ಈ ತೆಂಗಿನ ತಿರುಳು ಸ್ವಲ್ಪ ಪುಡಿಯಾದ ನಂತರ ಅದಕ್ಕೆ ಚೆನ್ನಾಗಿ ತೊಳೆದ ಅಕ್ಕಿಯನ್ನು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಬುವುದು.
ನೈಸಾಗಿ ಕಡೆದಷ್ಟು ಒಳ್ಳೆಯದು. ನಾನು ಎರಡು ಸಲ ಇದನ್ನು ಹಾಕಿ ಕಡೆಯುತ್ತಾ ಇದ್ದೇನೆ. ಉದ್ದಿನ ದೋಸೆ ಹಿಟ್ಟಿನ ಥರ ದಪ್ಪ ಇದ್ದರೆ ಒಳ್ಳೆಯದು. ಇದು ಹಿಟ್ಟೆಲ್ಲವನ್ನು ಕಡೆದಾಯಿತು. ಇದನ್ನು ಮುಚ್ಚಿಟ್ಟು ನಾಳೆ ಬೆಳಿಗ್ಗೆ ದೋಸೆ ಮಾಡುವುದು. ತೊಳೆದ ನೀರನ್ನು ನಾನು ಹಾಗೆ ಇಡ್ತಾ ಇದ್ದೇನೆ. ಬೆಳಿಗ್ಗೆ ಬೇಕಾದರೆ ಅದಕ್ಕೆ ಸೇರಿಸಬಹುದು. ರಾತ್ರಿ ಹಿಟ್ಟನ್ನು ಸ್ವಲ್ಪ ತೆಳುವಾಗಿಟ್ಟಿದ್ದೆ. ಬೆಳಿಗ್ಗೆ ಆಗುವಾಗ ಇಷ್ಟು ದಪ್ಪವಾಗಿದೆ. ಇದಕ್ಕೆ ನಿನ್ನೆ ಇಟ್ಟ ನೀರನ್ನು ಬೇಕಾದರೆ ಸೇರಿಸಬಹುದು. ನಾನೀಗ ನಾನ್ ಸ್ಟಿಕ್ ತವದಲ್ಲಿ ದೋಸೆಯನ್ನು ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪವಾಗಿ ಉದ್ದಿನ ದೋಸೆ ಥರ ಇದನ್ನು ಒಯ್ಯುವುದು. ಇದರ ದೋಸೆ ಉದ್ದಿನ ದೋಸೆ ಥರವೇ ಇದೆ ನೋಡಲಿಕ್ಕೆ, ತುಂಬ ರುಚಿಯಾಗಿದೆ. ಅದಕ್ಕೆ ನಾನು ಸ್ವಲ್ಪ ತುಪ್ಪವನ್ನು ಸವರ್ತಾ ಇದ್ದೇನೆ. ದೋಸೆ ತುಂಬ ಮೃದುವಾಗಿದೆ. ಇದು ಚಟ್ನಿಯೊಂದಿಗೆ ಅಥವಾ ಸಾರಿನೊಂದಿಗೆ ಕೂಡ ತುಂಬ ರುಚಿಯಾಗಿರ್ತದೆ ತಿನ್ನಲಿಕ್ಕೆ.
ನೆಕ್ಸ್ಟ್ ಇದರಿಂದ ಸ್ವಲ್ಪ ಹಲ್ವವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇದು ಕೂಡ ತುಂಬ ರುಚಿಯಾಗಿದೆ. ಇದು ಚಿಕ್ಕ ಚಿಕ್ಕ ತುಂಡುಗಳನ್ನೆಲ್ಲ ನಾನು ಹಾಕಿ ಮಾಡ್ತಾ ಇದ್ದೇನೆ. ಇದನ್ನೀಗ ಮಿಕ್ಸರಲ್ಲಿ ಹಾಕಿ ಸಾಧಾರಣ ನೈಸಾಗಿ ಕಡಿಯುವುದು. ಇಷ್ಟು ಪುಡಿ ಆದರೆ ಸಾಕು. ನಂತರ ಒಂದು ಉರುಳಿಯಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಮೊದಲಿಗೆ ಹುರಿದುಕೊಳ್ಳೋಣ. ನೆಕ್ಸ್ಟ್ ಅದೇ ಪಾತ್ರೆಯಲ್ಲಿ ಮಿಕ್ಸಿಯಲ್ಲಿ ಕಡೆದಂತಹ ಈ ತಿರುಳನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಫ್ರೈ ಮಾಡೋದು. ನಾನು 300 ಗ್ರಾಮ್ಸ್ನಷ್ಟು ಸಕ್ಕರೆಯನ್ನು ಹಾಕಿದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಇದಕ್ಕೆ ನಾನು ದಪ್ಪವಾದ ಒಂದು ಕಾಲು ಗ್ಲಾಸ್ನಷ್ಟು ಹಾಲನ್ನು ಸೇರಿಸ್ತಾ ಇದ್ದೇನೆ. ನೀರಿನ ಅಂಶ ಒಣಗುವವರೆಗೆ ಕುಂಬಳಕಾಯಿ ಹಲ್ವ ಮಾಡ್ತೇವಲ್ಲ, ಅದೇ ರೀತಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡೋದು. ಇದರ ಬಣ್ಣ ಬದಲಾಗ್ತಾ ಬರುವಾಗ ಹುರಿದಿಟ್ಟುಕೊಂಡ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಇದಕ್ಕೆ ಸೇರಿಸುವುದು. ಟೇಸ್ಟಿಯಾದ ತೆಂಗಿನ ತಿರುಳಿನ ಹಲ್ವ ತಿನ್ನಲು ರೆಡಿ. ಇದರ ಟೇಸ್ಟ್ ಮತ್ತು ಕುಂಬಳಕಾಯಿ ಹಲ್ವದ ಟೇಸ್ಟ್ ಸಾಧಾರಣ ಒಂದೇ ರೀತಿಯಾಗಿದೆ. ತೆಂಗಿನಕಾಯಿ ಒಡೆಯುವಾಗ ತುಂಬ ನೀರಿರ್ತಲ್ಲ, ಆ ನೀರನ್ನು ನಾನು ಸ್ವಲ್ಪ ತಂದು ಅದಕ್ಕೆ ಸಕ್ಕರೆಯನ್ನು ಸೇರಿಸಿ ದೋಸೆ ಮಾಡ್ತಾ ಇದ್ದೇನೆ. ಮೊದಲ ದಿವಸ ಬೆಳಿಗ್ಗೆ ಒಂದು ಗ್ಲಾಸ್ ತೆಂಗಿನಕಾಯಿ ನೀರಿಗೆ ಒಂದು ಗ್ಲಾಸ್ನಷ್ಟು ಸಕ್ಕರೆ ಹಾಕಿ ಇಟ್ಟೆ. ಮರುದಿವಸ ರಾತ್ರಿ ದೋಸೆ ಮಾಡ್ತಾ ಇದ್ದೇನೆ. 2.5 ಗ್ಲಾಸ್ನಷ್ಟು ಬೆಳ್ತಿಗೆ ಅಕ್ಕಿ, ಅದಕ್ಕೆ ಸ್ವಲ್ಪ ಅನ್ನವನ್ನು ಸೇರಿಸಿದ್ದೇನೆ. ಮತ್ತು ಈ ನೀರನ್ನು ಸೇರಿಸಿ ಚೆನ್ನಾಗಿ ಕಡೆಯುವುದು. ರುಚಿಗೆ ತಕ್ಕಷ್ಟು ಉಪ್ಪು. ಮರುದಿವಸ ಹಿಟ್ಟು ಈ ರೀತಿಯಾಗಿದೆ. ಉದ್ದಿನ ದೋಸೆ ಥರವೇ ಇದೆ. ತುಂಬ ರುಚಿ ಕೂಡ ಆಗಿದೆ. ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ದೋಸೆ ಕೂಡ ತುಂಬ ಮೆದುವಾಗಿದೆ. ಬೆಳಗಿನ ಚಹಾಕ್ಕೆ ತುಂಬ ಖುಷಿಯಾಗ್ತದೆ. ದಿನ ತಿಂದದ್ದೇ ತಿನ್ನೋದಕ್ಕಿಂತ ಇಂಥ ವಿಭಿನ್ನವಾದ ದೋಸೆಗಳನ್ನು ಅಥವಾ ಬೇರೆ ಬೇರೆ ಥರದ ತಿಂಡಿಗಳನ್ನು ಮಾಡಿ ಕೊಟ್ಟರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಮ್ಮ ಈ ಸಿಂಪಲ್ ಆದ ಇಂದಿನ ವಿಡಿಯೋ ನಿಮಗೆ ಇಷ್ಟವಾಯಿತೆಂದು ಭಾವಿಸ್ತೇವೆ. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.